ಆಗಿದೆ ಮೇಡಮ್, ಒಂದು ಸೀಸನ್ ಹೊಸ ಸ್ಟಾರ್ಟ್ ಆಗಿದೆ ಈಗ. ಯಾವುದು? ಈಗ ಒಂದು ಸೀಸನ್ ಸ್ಟಾರ್ಟ್ ಆಗಿದೆ. ಯಾವ ಸೀಸನ್ ಗಿರೀಶ್ ನಿಮಗೆ ಗೊತ್ತಿದಾ? ಅದನ್ನು ಸ್ವಲ್ಪ ಇಲ್ಲ ಸೀರಿಯಸ್ ತಗೊಳ್ಬೇಕು ನೀವು. ನಾನು ಹೇಳ್ತಾ ಇದ್ದೇನೆ ಈಗ ಯಾವುದು ಸಮಸ್ಯೆ ಅದೇ ಹೇಳುದು.
ಇಲ್ಲ, ಸಮಸ್ಯೆ, ನಿಮ್ಮ ಸಮಸ್ಯೆ ಹೇಳಿ.
ಈಗ ಐಪಿಎಲ್ ಬೆಟ್ಟಿಂಗ್, ಈಗ ಐಪಿಎಲ್ ಮ್ಯಾಚ್ ಸ್ಟಾರ್ಟ್ ಆಗಿದೆ. ಈಗ ನಾನು ಒಂದು ಮಾತು ಹೇಳ್ತಾ ಇದ್ದೇನೆ, ಇದು ಎಲ್ಲರ ಮನೆ ಆಚೆ ಸಮಸ್ಯೆ ಇದು. ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ರೆ ನಾನು ಅವರಿಗೆ ಕಂಪ್ಲೇಂಟ್ ಕೊಡ್ತಿದ್ದೆ, ನಾನು ಹೇಳ್ತಿದ್ದೆ. ಇದು ಎಲ್ಲರ ಗಮನಕ್ಕೆ ಬರ್ಬೇಕಂತೇಳಿ ಇದನ್ನು ನಾನು ಪ್ರಶ್ನೆ ತೆಗಿತಾ ಇದ್ದೇನೆ. ಐಪಿಎಲ್ ಬೆಟ್ಟಿಂಗ್ ಇದು ನೋಡಿ, 2 ತಿಂಗಳು ಐಪಿಎಲ್ ಬೆಟ್ಟಿಂಗ್ ಆಗುತ್ತೆ. ಪ್ರತಿಯೊಬ್ಬರ ಮನೆಯಲ್ಲಿ ಮಕ್ಕಳು 10 ತಿಂಗಳು ಊರು ಬಿಡುವ ಪರಿಸ್ಥಿತಿ ಬರ್ತದೆ. 10 ತಿಂಗಳು ಅವರು ದುಡಿಯುದು ಎಷ್ಟು ಮೇಡಮ್? ವಾರಕ್ಕೆ ಒಂದು 5,000 6,000 ದುಡಿತಾರೆ. ರಾಜಾರೋಷವಾಗಿ ವಾರ್ಡಲ್ಲಿ ಬೆಟ್ಟಿಂಗ್ ನಡೀತಾ ಇದೆ. ಇದನ್ನು ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ ಸ್ಟ್ರಿಕ್ಟ್ಲಿ ಅದನ್ನು ನೀವು ಇದು ಮಾಡ್ಬೇಕಾಗುತ್ತೆ. ಈಗ ಬಂದ್ರೆ ಅವ್ರು ನಾನು ಹೇಳ್ತಿದ್ದೆ, ಪ್ರತಿಯೊಬ್ಬರ ಮನೆಯಲ್ಲಿ ಹುಡುಗರು ನೋಡಿ ಅವ್ರು ದುಡಿತಾರೆ, 5-6 ಸಾವಿರ ರಾತ್ರಿ ಹಗಲು ದುಡಿತಾರೆ, ತಗೊಂಡು ಹೋಗ್ತಾರೆ, ಹಾಕ್ತಾರೆ. 2 ತಿಂಗಳಾದ್ಮೇಲೆ ಊರು ಬಿಡ್ತಾರೆ, ಇಲ್ಲಾಂದ್ರೆ ಇಲ್ಲ. ಪೇಪರ್ನಲ್ಲಿ ಏನ್ ಬರ್ತದೆ, ಸಾಲ ತೆಗೆದ್ರು ಬಡ್ಡಿ ಜಾಸ್ತಿ ಆಯ್ತು, ಅದು ಜಾಸ್ತಿ ಆಯ್ತು, ಇದು ಜಾಸ್ತಿ ಆಯ್ತು. ಯಾವುದರ ಉದ್ದೇಶ ಇದು? ಅವ್ರು ಸಾಲ ಯಾಕೆ ತೆಗಿತಾರೆ? ಇದನ್ನ ಎಲ್ಲರೂ ವಿಚಾರ ಮಾಡ್ಬೇಕಾಗುತ್ತೆ. 25,000 1 ಲಕ್ಷ ಸಾಲ ತೆಗೆದ್ರು, ಊರು ಬಿಟ್ರು. ಅವ ಇಲ್ಲಿ ಇವರು ರೋಡಲ್ಲಿ ಬರ್ತಾರೆ, ಅವ AC ಹಾಕೊಂಡು ಮಲಗ್ತಾನೆ ಮನೆಯಲ್ಲಿ ಬೆಟ್ಟಿಂಗ್ ಮಾಡುವ. ಯಾಕೆ ಡಿಪಾರ್ಟ್ಮೆಂಟ್ನವರು ಇದನ್ನ ಅಷ್ಟೇ ಇದು ತಗೊಳ್ತಾ ಇಲ್ಲ?
ನೋಡಿ, ನಿಮ್ಮ ಸಮಸ್ಯೆಯನ್ನು ನಾವು ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಆ ಇಲಾಖೆಗೆ ನಾವು ಪತ್ರವನ್ನು ಬರೆದು ಅದಕ್ಕೆ ಏನು ಕ್ರಮ ತಗೊಳ್ಬೇಕು.